Hello hi friends, welcome back to Hemant Tech YouTube channel. ನನ್ನ ಒಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿವತ್ತು ಏನು ಹೇಳ್ಕೊಟ್ಟಿದ್ದೀನಿ ಅಂತ ಆಲ್ರೆಡಿ ನಿಮಗೆ ನನ್ನ thumbnailನ ನೋಡಿ ಗೊತ್ತಾಗಿರುತ್ತೆ ಫ್ರೆಂಡ್ಸ್. ಸಿಂಪಲ್ ಫ್ರೆಂಡ್ಸ್, ನಾನಿವತ್ತು ಒಂದು ಅತ್ಯದ್ಭುತವಾಗಿ ಒಂದು ಪಿಕ್ಸೆಲ್ ಆ್ಯಪ್ನಲ್ಲಿ thumbnailನ YouTube thumbnailನ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡೋಕ್ಕೆ ಅಂತಲೇ ಬಂದಿದ್ದೀನಿ. ನೀವು ನೋಡಿರ್ಬೋದು, YouTube thumbnail ಅಂತಂದರೆ ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. YouTube thumbnail ಅಂದರೆ ಒಂದು ನಿಮ್ಮ ಒಂದು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡುವಂಥ ವೀಡಿಯೋನ ಜನರು ನೋಡೋದೇ ನಿಮ್ಮ ಒಂದು thumbnailನ ನೋಡಿ. ಆ thumbnail ಯಾವ್ಯಾವುದೋ ರೀತಿ ಇರೋ ಬದಲು ಒಂದು ಅಟ್ರಾಕ್ಟಿವ್ ಆಗಿ ಒಂದು thumbnailನ ಮಾಡಿದ್ರೆ ಆ ಒಂದು ವೀಡಿಯೋನ ಜನ ಅತಿ ಹೆಚ್ಚಾಗಿ ನೋಡುವಂಥ ಸಾಧ್ಯತೆ ಇರುತ್ತೆ. ಮೋಸ್ಟ್ಲಿ ಒಂದು ಆ ಒಂದು ಅಟ್ರಾಕ್ಟಿವ್ thumbnailನ ಮಾಡೋದು ಹೇಗೆ ಅಂತ ಕೆಲವ್ರಿಗೆ ಅಷ್ಟಾಗಿ ಗೊತ್ತಿರೋಲ್ಲ, ಇನ್ನು ಕೆಲವ್ರಿಗೆ ಗೊತ್ತಿರುತ್ತೆ ನನ್ನ ಪ್ರಕಾರ. ಗೊತ್ತಿಲ್ಲದೆ ಇರೋರಿಗೆ ಒಂದು ಈ ಒಂದು ಅಟ್ರಾಕ್ಟಿವ್ ಆಗಿ ಒಂದು thumbnailನ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡೋ ಅಂತಲೇ ಬಂದಿದ್ದೀನಿ. ವೀಡಿಯೋ ಅಷ್ಟು ಶುರು ಮಾಡೋಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ನಾನು ಯೂಟ್ಯೂಬ್ thumbnailನ ಕ್ರಿಯೇಟ್ ಮಾಡೋಕ್ಕೂ ಮುಂಚೆ ನನ್ನ ಒಂದು ಮೊಬೈಲ್ನ ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ನಾನು ಒಂದು ಮೊಬೈಲಲ್ಲಿ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಸ್ಕ್ರೀನ್ ರೆಕಾರ್ಡ್ ಶುರುವಾಗಿದೆ ಅನ್ಕೋತೀನಿ. ಫ್ರೆಂಡ್ಸ್, ಇದಕ್ಕೂ ಮುಂಚೆ ನೀವು ಒಂದು ನಿಮ್ಮ ಹತ್ರ ಒಂದು ಪಿಕ್ಸೆಲ್ ಲ್ಯಾಬ್ ಅನ್ನೋ ಒಂದು ಆ್ಯಪ್ ಇರಬೇಕು ಫ್ರೆಂಡ್ಸ್. ಪಿಕ್ಸೆಲ್ ಲ್ಯಾಬ್ ಆ್ಯಪ್ ಎಲ್ಲಿ ಎಲ್ಲಿ ಸಿಗುತ್ತೆ ಅನ್ನೋದಾದರೆ ಅದನ್ನು ನೀವು ಸಿಂಪಲಾಗಿ ನಿಮ್ಮ ಒಂದು ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಪ್ಲೇಸ್ಟೋರ್ಗೆ ಹೋಗಿ ಸಿಂಪಲಾಗಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸರ್ಚಲ್ಲಿ ಪಿಕ್ಸೆಲ್ ಲ್ಯಾಬ್, ಹಾಂ ನೋಡಿ ಪಿಕ್ಸೆಲ್ ಲ್ಯಾಬ್ ಅಂತ ಫಸ್ಟ್ ಬಂತು. ಪಿಕ್ಸೆಲ್ ಲ್ಯಾಬ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ ಇಲ್ಲಿ ಕಾಣ್ತಿದೆಯಲ್ಲ, ಈ ಪಿಕ್ಸೆಲ್ ಲ್ಯಾಬ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಆಲ್ರೆಡಿ ಇನ್ಸ್ಟಾಲ್ನ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಆಲು ಎಲ್ಲರೂ ಇದರಲ್ಲೇ ಒಂದು thumbnailನ ಮೇಕ್ ಮಾಡೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದಲ್ಲದೆ ನೆಕ್ಸ್ಟ್ ಇದ್ರ ಜೊತೆಗೆ ಇನ್ನೂ ಒಂದು ಆ್ಯಪ್ ಬೇಕಾಗುತ್ತೆ ಫ್ರೆಂಡ್ಸ್. ಇದ್ರ ಜೊತೆಗೆ ನೀವು ಕೆಲವೊಂದು ಇಮೇಜ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಅಂತಲೇ ಒಂದು ಆ್ಯಪ್ ಇದೆ ಫ್ರೆಂಡ್ಸ್. ಗೂಗಲಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಗೂಗಲಲ್ಲಿ ಡೌನ್ಲೋಡ್ ಮಾಡಿದ್ರೆ ಅದು ಕಾಪಿರೈಟ್ ಅಂತ ಬರುತ್ತೆ ಫ್ರೆಂಡ್ಸ್. ಅದ್ರ ಬದಲು ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ಆ್ಯಪ್ ಇದೆ ಫ್ರೆಂಡ್ಸ್. ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ ಸಿಂಪಲಾಗಿ ಅದೇ ಪ್ಲೇಸ್ಟೋರ್ಗೆ ಬಂದುಬಿಟ್ಟು ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ just I M A image search ಅಂತ ಒಂದು ನೋಡಿ ಇಲ್ಲಿ ಕ್ಲಿಕ್ ಮಾಡಿದ್ರೆ ಸಾಕು, ಇಲ್ಲೇ ಬಂತು ನೋಡಿ, ಒಂದು ಎರಡು ನಾಲ್ಕನೇದ್ರಲ್ಲಿ ಬಂದಿದೆ ನೋಡಿ. ಈ ಟ್ಯಾಬಲ್ಲಿ ಕ್ಲಿಕ್ ಮಾಡಿದ್ರೆ ಇದನ್ನು ನೋಡಿ ಈ ಥರ ಒಂದು thumbnail ಇರುವಂಥ ಒಂದು ಆ್ಯಪ್ ಬರುತ್ತೆ. ಇದನ್ನು ಸಹ ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಇದನ್ನು ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ಸೊ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಸಿಂಪಲ್ ನೀವು ಬ್ಯಾಕ್ ಬರಬೇಕು ಫ್ರೆಂಡ್ಸ್. ಬ್ಯಾಕ್ ಬಂದ ನಂತರ ನೀವು ಮೊದಲಾಗಿ ಮಾಡಬೇಕಾಗಿರೋದು ಪಿಕ್ಸೆಲ್ ಆ್ಯಪ್. ಈ ಪಿಕ್ಸೆಲ್ ಲ್ಯಾಬ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪಿಕ್ಸೆಲ್ ಆ್ಯಪ್ನ ಓಪನ್ ಮಾಡ್ಕೊಂಡ ನಂತರ ಪಿಕ್ಸೆಲ್ ಲ್ಯಾಬ್ ಒಂದು ಈ ರೀತಿಯಾಗಿ ಓಪನ್ ಆಗುತ್ತೆ. ಈ ರೀತಿಯಾಗಿ ಓಪನ್ ಆದ ತಕ್ಷಣ ನೀವು ಮಾಡಬೇಕಾದ ಮೊದಲನೇ ಕೆಲಸ ಏನಪ್ಪ ಅಂತಂದರೆ ಸಿಂಪಲಿ ಇಲ್ಲಿ ಏನು ಈ ಒಂದು ಕನ್ಫರ್ಮೇಷನ್ ಅಂತ ಕೇಳ್ತಿದೆ, ಇದನ್ನು ಓಕೆ ಕೊಡಿ. ಓಕೆ ಕೊಟ್ಟ ನಂತರ ನಾನು ಲಾಸ್ಟ್ ಯಾವ ಮಾಡಿದ್ದೆ, ನಾನು ಲಾಸ್ಟಿಗೆ ಯಾವ ಒಂದು thumbnail ಮಾಡಿದ್ದೆ ಅದನ್ನು ಬರುತ್ತೆ ಫ್ರೆಂಡ್ಸ್. ಅದನ್ನು ಸಿಂಪಲಾಗಿ ಡಿಲೀಟ್ ಮೇಲೆ ಕ್ಲಿಕ್ ಮಾಡಿ ಡಿಲೀಟ್ ಮಾಡ್ಕೊಳ್ಳಿ. ಮತ್ತು ಇದನ್ನು ಸಹ ಡಿಲೀಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಡಿಲೀಟ್ ಮಾಡ್ಕೊಳ್ಳಿ. ಈ ಥರ ಒಂದು ಇದು ಬರುತ್ತೆ. ನಾನು ಫಸ್ಟ್ ಇದಾಗಿ ತೋರಿಸ್ಕೊಡೋದಾದರೆ ನೋಡಿ ಫ್ರೆಂಡ್ಸ್, ನಿಮ್ಮ ಒಂದು ಈ ಒಂದು ಸ್ಕ್ರೀನು ದೊಡ್ಡದಾಗಿ ಫಸ್ಟ್ ದೊಡ್ಡದಾಗಿ ಬರುತ್ತೆ. ಅದನ್ನು ನೀವು ನಿಮ್ಮ ಒಂದು YouTube thumbnail ಸೈಜ್ಗೆ ಕೂರಿಸ್ಕೊಳ್ಳೋದು ಯಾವ ರೀತಿ ಅಂತ ಅಂತಂದರೆ ಸಿಂಪಲ್ಲು, ಇಲ್ಲಿ ತ್ರೀ ಡಾಟೆಡ್ ಲೈನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಇಮೇಜ್ ಸೈಜ್ ಅಂತ ಬರುತ್ತೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸಿಂಪಲಾಗಿ ಹೋಗಿ ಕಸ್ಟಮ್ ಮೇಲೆ ಕ್ಲಿಕ್ ಮಾಡಿ. ಕಸ್ಟಮ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ YouTube thumbnail ಅಂತ ಒಂದು ಬರುತ್ತೆ ಫ್ರೆಂಡ್ಸ್. ಇದನ್ನು ಕ್ಲಿಕ್ ಮಾಡಿದ್ರೆ ಸೈಜು ಈ ಒಂದು ಬ್ಯಾಕ್ಗ್ರೌಂಡ್ ಸೈಜ್ ಈ ರೀತಿಯಾಗಿ ಸೆಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ಸೆಟ್ ಆದ ನಂತರ ನಿಮ್ಮ ಒಂದು ಯೂಟ್ಯೂಬು ಏನು thumbnail ನೀವು ಅಪ್ಡೇ ಅಪ್ಲೋಡ್ ಮಾಡ್ತೀರಾ ಆ ಸೈಜ್ ಕರೆಕ್ಟಾಗಿ ಕೂತಿರುತ್ತೆ ಫ್ರೆಂಡ್ಸ್. ಈ thumbnail ಈ ಬ್ಯಾಕ್ಗ್ರೌಂಡನ್ನ ನೀವು ಕಲರ್ನೂ ಸಹ ಚೇಂಜ್ ಮಾಡ್ಕೋಬೋದು. ಯಾವ್ಯಾವ ರೀತಿ ಅಂತ ಅಂದರೆ ನೀವು ಇಲ್ಲಿ ನೋಡ್ಬೋದು. ಸಿಂಪಲ್ಲಾಗಿ ಈ ಒಂದು ಮೂರನೇ ಆಪ್ಷನ್ಗೆ ಆಪ್ಷನ್ಗೆ ಬಂದು ಹಾಂ ಈ thumbnail ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇದನ್ನು ಕಲರ್ ಅಂತ ನೋಡಿ, ಕಲರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಗೆ ಯಾವ ಕಲರ್ ಬೇಕು ನೋಡಿ, ಈ ರೀತಿ ಕಲರ್ ಕಲರು ಗ್ರೇಡಿಯೆಂಟಲ್ಲಿ ಎರಡು ಆಪ್ಷನ್ ಇದೆ, ಒಂದು ಕಲರ್ ಅಂತ ಒಂದು ಆಪ್ಷನ್, ಇನ್ನೊಂದು ಗ್ರೇಡಿಯೆಂಟ್ ಕಲರ್ ಆಪ್ಷನ್ ಅಂತ ಇರುತ್ತೆ. ಕಲರ್ ಆಪ್ಷನ್ಗೆ ಬಂತು ಅಂತಂದರೆ ಸಿಂಪಲ್ ನೀವು ಸಿಂಗಲ್ ಸಿಂಗಲ್ ಕಲರು ಆ್ಯಡ್ ಆ್ಯಡ್ ಮಾಡ್ಕೋಬೋದು. ಈ ರೀತಿಯಾಗಿ ಸಿಂಗ್ ಸಿಂಗಲ್ ಕಲರ್ ಇದೆ, ಇದನ್ನು ನೀವು ಈ ರೀತಿಯಾಗಿ ಆ್ಯಡ್ ಮಾಡ್ಕೋಬೋದು. ನೋಡಿ ಈ ರೀತಿಯಾಗಿ ಸಿಂಗಲ್ ಕಲರ್ ಬರುತ್ತೆ. ಅದೇ ಗ್ರೇಡಿಯೆಂಟ್ ಅನ್ನೋ ಒಂದು ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ನೋಡ್ತಿರ್ಬೋದು ತುಂಬ ಕಲರ್ ಇದೆ, ಡಬ್ ಡಬಲ್ ಕಲರ್ ಇದು, ಒಳ್ಳೆ ಡಿಫ್ರೆಂಟಾಗಿ ಕಾಣುತ್ತೆ ಫ್ರೆಂಡ್ಸ್. ಈ ರೀ ಈ ರೀತಿ ಡಬಲ್ ಡಬಲ್ ಆಗಿ ನೀವು ಕಲರೆಲ್ಲ ಸೆಟ್ ಮಾಡ್ಕೋಬೋದು. ನಿಮ್ಗೆ ಇಷ್ಟ ಆದಂಥ ಕಲರ್ ಇಲ್ಲೇ ಇಲ್ಲೇ ಚೂಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನೋಡ್ತಾಯಿದ್ದೀರಾ ಈ ರೀತಿಯಾಗಿ ಇದು ಇಲ್ಲೇ ಚೂಸ್ ಮಾಡ್ಬೋದು. ಬಟ್ ಈ ಥರ ಕಲರ್ ಚೂಸ್ ಮಾಡ್ಬೋದು. ಬಟ್ ಈ ಥರ ನಿಮಗೆ ಇಷ್ಟ ಇಲ್ಲ ಅಂತಂದರೆ ಸಿಂಪಲಾಗಿ ನೀವು ಇಂಟು ಹೊಡೆದು ಬ್ಯಾಕ್ ಬಂದರೆ ಈ ಥರ ಇರುತ್ತೆ. ಸಿಂಪಲಾಗಿ ನೀವು ಬ್ಯಾಕ್ಗ್ರೌಂಡನ್ನ ಬೇರೆ ಕಡೆ ಡೌನ್ಲೋಡ್ ಮಾಡ್ಕೋಬೋದು. ಯಾವ ರೀತಿ ಅಂತ ಅಂತ ಕೇಳ್ತೀರಾ, ಸಿಂಪಲಾಗಿ ಬ್ಯಾಕ್ ಬನ್ನಿ. ನಾನು ಆವಾಗಲೇ ಹೇಳ್ದಂಗೆ ಒಂದು ಇಮೇಜ್ ಸರ್ಚ್ ಅನ್ನೋ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ನಲ್ಲ, ಆ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ friends. Okay, image search app ನೋಡಿ ಇಲ್ಲಿ ಓಪನ್ ಮಾಡ್ಕೊಂಡೆ ನಾನು. ನಿಮ್ಮ ಒಂದು ಮೊಬೈಲ್ ಡಾಟಾನೂ ಸಹ ಇದಕ್ಕೆ ಆನ್ ಆಗಿರಬೇಕಾಗುತ್ತೆ. ಈ ಥರ ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನೀವು ಸರ್ಚ್ ಮೇಲೆ ಕ್ಲಿಕ್ ಮಾಡಿ ಸುಮ್ಮನೆ simple thumbnail ಅಂತ ಹೊಡೀರಿ. Thumbnail background thumbnail background ಅಂತ ಹೊಡೆದ್ರೆ ಸಾಕು ಫ್ರೆಂಡ್ಸ್, ನಿಮಗೆ ತುಂಬ ರೀತಿಯಾದಂಥ ಬ್ಯಾಕ್ಗ್ರೌಂಡ್ಗಳು ಬರ್ತವೆ. ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿಯಾಗಿ ತುಂಬ ರೀತಿ ಒಂದು ವೆರೈಟಿ ವೆರೈಟಿ ಆದಂಥ ಬ್ಯಾಕ್ಗ್ರೌಂಡ್ಗಳು ಬರ್ತವೆ ಫ್ರೆಂಡ್ಸ್. ನಿಮ್ಗೆ ಇಷ್ಟವಾದಂಥ ಬ್ಯಾಕ್ಗ್ರೌಂಡ್ಗಳನ್ನ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೋದು. ನೀವು ಇಲ್ಲಿ ತುಂಬ ರೀತಿಯಾದ ನೋಡಿ, ಒಂದೇ ಕಲರ್ ಅಲ್ಲ, ತುಂಬ ತುಂಬ ವೆರೈಟಿ ವೆರೈಟಿ ಆದ ಬ್ಯಾಕ್ಗ್ರೌಂಡ್ ಇದೆ. ಇಲ್ಲಿ ಸಿಂಪ್ ನೀವು ಮಾಡಬೇಕಾಗಿರೋದು ಇಷ್ಟೇ, ಯಾವುದೇ ವಾಟರ್ ಮಾರ್ಕ್ ಇಲ್ಲದೆ ಇರೋವಂಥದ್ದು ಒಂದು ಬ್ಯಾಕ್ಗ್ರೌಂಡನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ನಿಮ್ಗೆ ಇಷ್ಟ ಆದನ್ನು ನೀವು ಇಲ್ಲಿ ಆರಿಸ್ಕೋಬೋದು ಫ್ರೆಂಡ್ಸ್. ನಾನು ಒಂದು ನನಗೆ ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅಂತಂದರೆ ಸಿಂಪಲಾಗಿ ನಾನು ಒಂದು ಈ ಒಂದು ಬ್ಯಾಕ್ಗ್ರೌಂಡ್ ಇಷ್ಟ ಆಯಿತು ಫ್ರೆಂಡ್ಸ್ ನನಗೆ. ಓಕೆ, ಈ ಒಂದು ಬ್ಯಾಕ್ಗ್ರೌಂಡ್ ನಾನು ಆಲ್ರೆಡಿ ಡೌನ್ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನೀವು ಸಹ ಡೌನ್ಲೋಡ್ ಮಾಡ್ಕೊಳ್ಳೋದಾದ್ರೆ ಇಲ್ಲಿ ಡೌನ್ಲೋಡ್ ಕೆಳಗಡೆ ಇದೆ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಟೋಮೆಟಿಕ್ ಆಗುತ್ತೆ ಫ್ರೆಂಡ್ಸ್. ಅದಾದ ನಂತರ ಸ್ವ ಬ್ಯಾಕ್ ಬನ್ನಿ ಫ್ರೆಂಡ್ಸ್. ಬ್ಯಾಕ್ ಬಂದ ನಂತರ ನೀವು ಮಾಡಬೇಕಾಗಿರೋದು ಇಷ್ಟೇ ಇಲ್ಲ ಫ್ರೆಂಡ್ಸ್. ರಿಟರ್ನ್ ನೀವೇನು ಫಿಕ್ಸೆಲ್ ಆ್ಯಪಲ್ಲಿ ಇದ್ದೀರಿ ಆ ಪಿಕ್ಸೆಲ್ ಆ್ಯಪ್ಗೆ ಹೋಗಿ ಫ್ರೆಂಡ್ಸ್. ಇಲ್ಲಿ ನೀವು ಇದ್ರ ಮೇಲೆ ಒಂದು ಆ ಬ್ಯಾಕ್ಗ್ರೌಂಡನ್ನ ಇಂಪೋರ್ಟ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ ಸಿಂಪಲ್ ಇಲ್ಲಿ ಮೇಲ್ಗಡೆ ಪ್ಲಸ್ ಐಕನ್ ಇದೆ, ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಫ್ರಮ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಫ್ರಮ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಗ್ಯಾಲರಿ ಈ ರೀತಿಯಾಗಿ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ನೀವು ಮಾಡಬೇಕಾದ್ರೆ ನೋಡಿ, ಇಲ್ಲಿ ಡೌನ್ಲೋಡ್ ಆಗೋ ಆಪ್ಷನ್ ಇಲ್ಲೇ ಇದೆ ನಂದು. ಅದನ್ನು ಒಂದು ಆ್ಯಪ್ನ ಒಂದು ಪಿಕ್ಚರ್ನ ಆ್ಯಡ್ ಮಾಡ್ಕೋತೀನಿ ಫ್ರೆಂಡ್ಸ್. ರೈಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ರೈಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಆ್ಯಡ್ ಆಗುತ್ತೆ ಫ್ರೆಂಡ್ಸ್. ಅದನ್ನು ನೀವು ಸಿಂಪಲಾಗಿ ನಿಮಗೆ ಎಷ್ಟು ಬೇಕಷ್ಟು ಅಡ್ಜಸ್ಟ್ ಮಾಡ್ಕೋಬೇಕು. ಈ ಥರ ಈ ಥರ ಅಡ್ಜಸ್ಟ್ ಮಾಡ್ಕೊಂಡ್ರೆ ಈ ಥರ ಕೂರುತ್ತೆ ಫ್ರೆಂಡ್ಸ್. ಈ ಥರ ಕೂತ ಮೇಲೆ ನೀವು ಸಿಂಪಲ್ ಮಾಡಬೇಕಾದ್ರೆ ಇಷ್ಟೇ. ಈ ಒಂದು ಇದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನು ಲಾಕ್ ಮಾಡಿ, ಇಮೇಜನ್ನು ಲಾಕ್ ಮಾಡಿ ಫ್ರೆಂಡ್ಸ್. ಆಗ ಯಾವುದೇ ರೀತಿಯಂಥ ಈ ಇಮೇಜ್ ನೋಡಿ ಈ ರೀತಿ ಅಲ್ಲಾಡೋದಿಲ್ಲ. ಅಕಸ್ಮಾತ್ ಇದನ್ನು ಲಾಕ್ ಮಾಡಿಲ್ಲ ಅಂತಂದರೆ ನೀವಿಲ್ಲಿ ನೋಡ್ತಾ ಇರ್ಬೋದು ನೋಡಿ, ಹಿಂಗೆ ಯಾವ ಥರ ಬೇಕು ಈ ಥರ ಎಲ್ಲ ಇದನ್ನು ಎಡಿಟ್ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡುತ್ತೆ. ಸೊ ಹಂಗಾಗಿ ಇದನ್ನು ನೀವು ಈ ಥರ ಸೆಟ್ ಮಾಡಿದ ನಂತರ ಸಿಂಪಲ್ ಇಲ್ಲಿ ಹೋಗಿ ಇದನ್ನು ಲಾಕ್ ಮಾಡಿಬಿಡಿ ಫ್ರೆಂಡ್ಸ್. ಲಾಕ್ ಮಾಡಿದ ನಂತರ ಹಾಗೇನು ವಾಪಸ್ ಬ್ಯಾಕ್ ಬನ್ನಿ. ಈ ರೀತಿ ಬ್ಯಾಕ್ ಬಂದ್ಬಿಟ್ಟು ನೀವು ಒಂದು ನೆಕ್ಸ್ಟು ಏನು ನೀವು ರೈಟಿಂಗ್ನಲ್ಲಿ ಏನಾದರೂ ಯೂಟ್ಯೂಬ್ ತ ಯೂಟ್ಯೂಬ್ you thumbnail ಮೇಲೆ ರೈಟಿಂಗಲ್ಲಿ ಯಾವ ಥರ ಒಂದು ಬರೆಯೋದು ಅನ್ನೋದನ್ನ ಹೇಳ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಸಿಂಪಲ್ ಈ ಥರ ಎಲ್ಲ ಆದಮೇಲೆ ನೀವು ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಇಲ್ಲಿ ನ್ಯೂ ಟೆಕ್ಸ್ಟ್ ಅಂತ ಬರುತ್ತೆ. ಅದನ್ನು ಡಬಲ್ ಟ್ಯಾಪ್ ಮಾಡಿದರೆ ಈ ರೀತಿ ಬರುತ್ತೆ. ಇಲ್ಲಿ ಡಬಲ್ ಟ್ಯಾಪ್ ಮಾಡಾದಮೇಲೆ ಇದನ್ನು ಡಿಲೀಟ್ ಮಾಡ್ಕೊಳ್ಳಿ. ಡಿಲೀಟ್ ಮಾಡಿಕೊಂಡು ನೀವು ಇಲ್ಲಿ ಈ ಥರ ಮಾಡ್ಬೋದು. How to big ಲೆಟರಲ್ಲಿ ಹೊಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ friends. How to how to make ಅಂತ ಇಷ್ಟನ್ನು ಟೈಪ್ ಮಾಡ್ಕೊಳ್ಳಿ. How to make ಅನ್ನೋದನ್ನು ಟೈಪ್ ಮಾಡ್ಕೊಂಡ ನಂತರ ಇದನ್ನು ರೈಟ್ ಕೊಡಿ. ರೈಟ್ ಕೊಟ್ಮೇಲೆ ಇಲ್ಲಿಗೆ ಬನ್ನಿ ವಾಪಸ್. ಇದನ್ನು ದೊಡ್ಡದು ಮಾಡ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ದೊಡ್ಡದು ಮಾಡ್ಕೊಂಡ ನಂತರ ಇದನ್ನು ನೋಡ್ಬೋದು ನೀವು, ಇದು ಚೆನ್ನಾಗಿ ಕಾಣ್ತಿದೆ. ಇದಕ್ಕೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಸಿಂಪಲ್ ಇಲ್ಲಿ ಬಂದು ಓಕೆ, ಇದಕ್ಕೆ ಬ್ಯಾಕ್ಗ್ರೌಂಡ್ ಹೇಗೆ ಸೆಟ್ ಮಾಡೋದು ಅಂತಂದರೆ ಸಿಂಪಲ್ ಇಲ್ಲಿ ಇಲ್ಲಿಗೆ ಬಂದಿರಿ. ಈ ಶೇಪ್ ಇಲ್ಲಿಗೆ ಬಂದ ನಂತರ ಇಲ್ಲಿ ಶೇಪ್ಸ್ ಅಂತ ಕಾಣ್ತಿದೆ ನೋಡಿ, ಈ ಶೇಪ್ಸ್ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಿ. ಶೇಪ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಆಪ್ಷನ್ ಬರುತ್ತೆ. ಇದನ್ನು ನೀವು ಸಿಂಪಲ್ಲಾಗಿ ಏನು ಮಾಡಬೇಕು ಅಂದರೆ ಈ ಥರ ಡ್ರ್ಯಾಗ್ ಮಾಡ್ಕೊಳ್ಳಿ. ನಿಮಗೆ ಬಾಕ್ಸ್ ಬೇಕು ಅಥವಾ ಯಾವ ಥರ ಟೈಪ್ ಬೇಕು ಈ ಥರ ಎಲ್ಲ ಮಾಡ್ಕೋಬೋದು. ನಿಮಗೆ ರೌಂಡ್ ರೌಂಡ್ ಬೇಕಂದ್ರೆ ನೋಡಿ ಈ ಥರ ಆಗುತ್ತೆ. ಇದನ್ನು ಇಲ್ಲಿ ಕೆಳಗಡೆ ಇರೋದು ಈ ಥರ ಇದು ಮಾಡಿದ್ರೆ ರೌಂಡ್ ರೌಂಡ್ ಚೆನ್ನಾಗಿ ಕಾಣುತ್ತೆ. ಇದು ಬೇಕಾದ್ರೆ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಇದರ ನಂತರ ಈ ಒಂದು ಇದಕ್ಕೆ ಕಲರ್ನ ಹೇಗೆ ಕೊಡೋದು ಅಂತಂದರೆ ಸಿಂಪಲ್, ಅದನ್ನು ಸ್ಕ್ರಾಲ್ ಮಾಡಿ ಕೆಳಗಡೆ ನೋಡಿ ಇಲ್ಲಿ ಕಲರ್ ಇದೆ. ಸಿಂಗಲ್ ಕಲರ್ ಬೇಕು ಅಥವಾ ಈ ಗ್ರೇಡಿಯಂಟಿಗೆ ಬಂದು ಗ್ರೇಡಿಯಂಟ್ ಕಲರ್ ಬೇಕು ನಿಮಗೆ, ನಿಮಗೆ ಇಷ್ಟ ಬಂದಿದ್ದ ಕಲರ್ನ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು ಫ್ರೆಂಡ್ಸ್. ಗ್ರೇಡಿಯಂಟ್ ಕಲರ್ ಮೇಲೆ ಕ್ಲಿಕ್ ಮಾಡಿ, ನಾನು ಫಸ್ಟ್ನೇ ಅದನ್ನು ಕ್ಲಿಕ್ ಮಾಡಿದೆ. ನಂತರ ಇದು ರೈಟ್ ಕೊಟ್ಟು ಇದನ್ನು ತಂದು ಇಲ್ಲಿ ಅಡ್ಜಸ್ಟ್ ಮಾಡೋಕ್ಕೆ ನೋಡಿದೆ. ಬಟ್ ಇಲ್ಲಿ ಮೇಲ್ಗಡೆ how to make ಅನ್ನೋದಿದ್ರೆ ಅದು ಕೆಳಗಡೆ ಹೋಗುತ್ತೆ ಫ್ರೆಂಡ್ಸ್. ಅದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ ಫ್ರೆಂಡ್ಸ್. ಈ ಒಂದು ರೈಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸಿಂಪಲಾಗಿ ಇಲ್ಲಿಗೆ ಬಂದು ಇಲ್ಲಿಗೆ ಬಂದು ಟು ಫ್ರಂಟ್ ಅಂತ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀವಿ. ಟು ಫ್ರಂಟ್ ಮೇಲೆ ಕ್ಲಿಕ್ ಮಾಡಿ ಅಷ್ಟೇ, ಒಂದೇ ಸಲ ಕ್ಲಿಕ್ ಮಾಡಿದ ನಂತರ ಇದನ್ನು ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಹಿಂಗೆ ಹೋಗಿ ಮ್ಯಾಗಡೆ ಬ್ಯಾಕಲ್ಲಿ ಕೂರಿಸಿ ಫ್ರೆಂಡ್ಸ್. ಇದನ್ನು ಚಿಕ್ಕದು ಮಾಡ್ಕೊಳ್ಳಿ, ಬೇಕಾದ್ರೆ ಈಗ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಷ್ಟು ಇದು ಎಷ್ಟಕ್ಕೆ ಬೇಕಾಗುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಹಾಂ ಓಕೆ, ನೋಡಿ ನೀವು ನೋಡ್ತಿರ್ಬೋದು ನಾನು ಎಷ್ಟಕ್ಕೆ ಅಡ್ಜಸ್ಟ್ ಮಾಡಿದ್ದೀನಿ ಇದು. ಬಟ್ ಈ ರೈಟಿಂಗು ಈ ಒಂದು ಇದ್ರ ಮೇಲೆ ಅಟ್ರಾಕ್ಟಿವ್ ಆಗಿ ಕಾಣ್ತಿಲ್ಲ. ಅದಕ್ಕೆ ಸೊ ನಾವು ಏನು ಮಾಡ್ಬೇಕಂದ್ರೆ ರೈಟಿಂಗ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಬಂದು ರೈಟಿಂಗ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡಿ ನೋಡ್ತಿರ್ಬೋದು ನೀವು ಕಲರ್ ಇದೆ, ಕಲರ್ನ ಬೇಕಾದ್ರೆ ಕೊಡ್ಬೋದು. ನಾನು ವೈಟ್ ಇದೆ, ವೈಟ್ ಕಲರ್ನೇ ಕೊಡ್ತೀನಿ. ಕಲರ್ನ ನೋಡಿ ಇಲ್ಲಿ ತುಂಬ ರೀತಿ ಕಲರ್ ಚೇಂಜ್ ಮಾಡ್ಬೋದು. ನಿಮ್ಗೆ ಇಷ್ಟ ಆದ ಕಲರ್ನ ನೀವು ಇದ್ರ ಮೇಲೆ ಚೇಂಜ್ ಮಾಡ್ಬೋದು ಫ್ರೆಂಡ್ಸ್. ಓಕೆ, ನಾನು ಈ ಒಂದು ಕಲರ್ನ ಸೆಲೆಕ್ಟ್ ಮಾಡ್ತೀನಿ, ರೈಟ್ ಕೊಡ್ತೀನಿ. ನಂತರ ಹಿಂಗೆ ಸ್ಕ್ರಾಲ್ ಮಾಡಿದ್ರೆ ನೀವು ಇಲ್ಲಿ ನೋಡ್ತಿರ್ಬೋದು ಸ್ಟ್ರೋಕ್ ಅಂತ ಒಂದಿದೆ. ಈ ಸ್ಟ್ರೋಕ್ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಇದನ್ನು ಅನೇಬಲ್ ಕೊಡಿ. ಇದು ಅನೇಬಲ್ ಕೊಟ್ಟರೆ ನೀವು ನೋಡಿ ಒಂದು ಹ್ಯಾಂಡ್ ರೈಟಿಂಗ್ ಮೇಲೆ ಈ ಥರ ಬ್ಲ್ಯಾಕ್ ಬೇಕು ನಿಮಗೆ, ಯಾವ ಕಲರ್ ಬೇಕು ಆ ಕಲರ್ನ ನೀವು ಚೇಂಜ್ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣಂಗೆ ಮಾಡ್ಕೋಬೋದು ಫ್ರೆಂಡ್ಸ್. ನಾನೇ ಒಂದು ಒಂದು ಇದಕ್ಕೆ ಈ ವೈಟ್ ಹಾಕಿದ್ದೀನಿ. ವೈಟ್ ಹಾಕಿ ನಂತರ ಅದನ್ನ ಎಲ್ಲಿ ಬೇಕಲ್ಲಿಗೆ ಸೆಟ್ ಮಾಡಿದ್ದೀನಿ ಫ್ರೆಂಡ್ಸ್. ಓಕೆ, ಇಷ್ಟಕ್ಕೆ ಸಾಕು ಅಂದ್ಬಿಟ್ಟು ಸೆಟ್ ಮಾಡಿದ್ದೀನಿ. ಇಷ್ಟೇ ಸೆಟ್ ಮಾಡಿದ ನಂತರ ಇದು ಇದು ಆಗಿದೆ ಫ್ರೆಂಡ್ಸ್. ಇದಾದ ನಂತರ ನೆಕ್ಸ್ಟ್ ಇನ್ನೊಂದು ಇದನ್ನು ಏನು ರೈಟಿಂಗ್ನ ಮುಂದುವರ್ಸೋದು ಹೇಗೆ ಅಂತಂದರೆ ಸಿಂಪಲ್ಲು, ಮತ್ತೆ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ, ನ್ಯೂ ಟೆಕ್ಸ್ಟ್ ಅಂತ ಮತ್ತು ಅದನ್ನು ಡಬಲ್ ಟ್ಯಾಪ್ ಮಾಡಿ how to make ಅಂತ ಅಲ್ಲಿ ಇಲ್ಲಿ next thumb thumbnail T H U thumbnail ನೋಡಿ, ಈ ತಮ್ನೇಲನ್ನು ಅದನ್ನು ಇಲ್ಲಿ ಕ್ಲಿಕ್ ಮಾಡ್ಕೊಂಡ ನಂತರ ಈ ಥರ ಒಂದು ಬತ್ತು. ಇದನ್ನು ಸೇಮ್ ಈ ಥರ ದೊಡ್ಡದಾಗಿ ಇದು ಮಾಡ್ಕೊಳ್ಳಿ. ಇದು ಅಷ್ಟು ಫಾಂಟ್ ಅಷ್ಟು ಚೆನ್ನಾಗಿ ಕಾಣ್ತಿಲ್ಲ. ಸೊ ಹಂಗಾಗಿ ಫಾಂಟ್ ಚೇಂಜ್ ಮಾಡೋದು ಹೆಂಗೆ ಅಂತಂದರೆ ನೀವು ಇದೇ ಇದರಲ್ಲಿ ನೋಡ್ತಿರ್ಬೋದು, ಇಲ್ಲಿ ಫಾಂಟ್ ಎ ಬಿ ಫಾಂಟ್ ಅಂತ ಒಂದಿದೆ. ಈ ಎ ಬಿ ಫಾಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದಂಥ ಫಾಂಟ್ ಇಲ್ಲಿ ನೀವು ಚೇಂಜ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರೋ ಫಾಂಟ್ಗಳೆಲ್ಲ ಇದೆ ಇಲ್ಲಿ, ನೀವು ತುಂಬ ಚೆನ್ನಾಗಿರೋ ಫಾಂಟ್ಗಳೆಲ್ಲ ಚೇಂಜ್ ಮಾಡ್ಕೋಬೋದು. ಈ ಥರ ಚೇಂಜ್ ಮಾಡ್ಕೊಂಡ ನಂತರ ಸೇಮ್ ಇದಕ್ಕೂ ಸಹ ನಾನು ಒಂದು ಬ್ಯಾಕ್ಗ್ರೌಂಡನ್ನ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಹಂಗಾಗಿ ನಾನು ಅಗೇನ್ ಮತ್ತೆ ಇಲ್ಲಿಗೆ ಬಂದು ಶೇಪ್ಸ್ ಮೇಲೆ ಕ್ಲಿಕ್ ಮಾಡಿ ಈ ಥರ ಇರೋದನ್ನು ಅಡ್ಜಸ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಸೇಮ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡ್ಕೊಂಡ ನಂತರ ರೈಟಿಂಗ್ ಮೇಲೆ ಕ್ಲಿಕ್ ಮಾಡಿ, ಇದು ರೈಟ್ ಕೊಟ್ರೆ ಇದು ರೈಟಿಂಗ್ ಮೇಲೆ ಕ್ಲಿಕ್ ಮಾಡಿ to be front to front ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಂತರ ಇದನ್ನು ಅಲ್ಲಿಗೆ ತೊಗೊಂಡೋಗಿ ತೊಗೊಂಡೋಗಿ ಇದನ್ನು ಕೂರಿಸಿ. ಸೊ ಅದು ಅದು ವೈಟ್ ಆಗಿರೋದ್ರಿಂದ ಕಾಣ್ತಿಲ್ಲ. ಸೊ ನಾನು ಈ ರೈಟಿಂಗ್ ಮೇಲೆ ಹೋಗಿ ಕಲರ್ ಚೇಂಜ್ ಮಾಡ್ತೀನಿ ಒಂದು ನಿಮಿಷ. ಓಕೆ ಓಕೆ ಇದನ್ನು ಬ್ಲ್ಯಾಕಿಗೆ ಚೇಂಜ್ ಮಾಡಿದ್ದೀನಿ. ನಂತರ ಇದನ್ನು ಅಲ್ಲಿಗೆ ಸೆಟ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಇಲ್ಲಿಗೆ ಸೆಟ್ ಮಾಡಿದೆ ಫ್ರೆಂಡ್ಸ್. ಹಾಂ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇದನ್ನು ಸೆಟ್ ಮಾಡಿದ್ಮೇಲೆ thumbnail ಅನ್ನೋದು ಸೆಟ್ ಆಗಿದೆ, ನೀವು ನೋಡ್ತಿರ್ಬೋದು. ಇಲ್ಲಿ ಈ ರೈಟಿಂಗ್ ಮೇಲೆ ಸ್ವಲ್ಪ ಶ್ಯಾಡೋನ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ಇಲ್ಲಿ ಕೆಳಗಡೆ ಹಿಂಗೆ ಸ್ಕ್ರಾಲ್ ಮಾಡಿ ಶ್ಯಾಡೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ, ಶ್ಯಾಡೋ ಕಲರ್ ನೋಡಿ ಹಿಂಗೆ ಕಲರ್ ಶ್ಯಾಡೋ ಕಲರು ಸಹ ಚೇಂಜ್ ಮಾಡ್ಬೋದು, ಅಟ್ರಾಕ್ಟಿವ್ ಆಗಿ ಕಾಣುತ್ತೆ.
ಚೇಂಜ್ ಮಾಡ್ತಿರ್ಬೋದು ಈ ಥರ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ. ಸೊ ನನಗೆ ಇಲ್ಲಿ ಒಂದು ಈ ಒಂದು ಈ ಒಂದು ಕಲರ್ ಇಷ್ಟ ಆಯಿತು. ಸೊ ಹಾಗೆ ಇದನ್ನು ಚೇಂಜ್ ಮಾಡಿ ನಾನು ಸ್ವಲ್ಪ ಕಲರ್ ಡಾರ್ಕ್ ಕಾಣಲಿ ಅಂದ್ಬಿಟ್ಟು ನೋಡಿ ಈ ಥರ ಈ ಥರ ಇಷ್ಟು ಇದು ಮಾಡಿದೆ. ಈ ಥರ ಸ್ಟ್ರೈಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ friends. How to make thumbnail ಅಂತ ಅನ್ನೋದು ಬಂತು ಫ್ರೆಂಡ್ಸ್. ಇದಾದ ನಂತರ ತುಂಬ ಚೆನ್ನಾಗಿ ಕಾಣ್ತಿದೆ. ಇದರ ಈಗ ನೀವು ಸ್ಟಿಕ್ಕರ್ಗಳು ಅಥವಾ ಕೆಲವು ವೀಡಿಯೋ ಫೋಟೋಗಳನ್ನ ಆ್ಯಡ್ ಮಾಡ್ಬೋದು ಫ್ರೆಂಡ್ಸ್. ಅದು ಹೇಗೆ ಅಂತ ತಿಳ್ಕೊ ಹೇಳ್ಕೊಡ್ತೀನಿ ನೋಡಿ ಬೇಕಾದ್ರೆ ಫ್ರೆಂಡ್ಸ್. ಸಿಂಪಲ್, ನೀವೊಂದು ಈ ಒಂದು ಸೇಮ್ ಬ್ಯಾ ಬ್ಯಾಕ್ ಹೋಗಿ ಇಲ್ಲಿ ಸಿಂಪಲಾಗಿ ಇಮೇಜ್ ಸರ್ಚ್ ಮೇಲೆ ಹೋಗಿ ಸಿಂಪಲಾಗಿ ಬ್ಯಾಕ್ ಬನ್ನಿ ಫ್ರೆಂಡ್ಸ್. ಬ್ಯಾಕ್ ಫ್ರೆಂಡ್ ಬಂದ ನಂತರ ನೀವು ಇಲ್ಲಿ ಸರ್ಚ್ ಮೇಲೆ ಹೋಗಿ ಯಾವುದಾದ್ರೂ ಒಂದು ನಿಮಗೆ ಇಷ್ಟ ಆದಂಥ ಸ್ಟಿಕ್ಕರ್ಗಳನ್ನ ಚೇ ಸರ್ಚ್ ಮಾಡಿ ಫ್ರೆಂಡ್ಸ್. ನಾನು ಸ್ಟಿಕ್ಕರ್ಸ್ ಅಂತ ಹೊಡಿತೀನಿ, ಹಾಂ ಸ್ಟಿಕ್ಕರ್ ಅಂತ ಹೊಡಿತೀನಿ. ಓಕೆ, ಸ್ಟಿಕ್ಕರ್ ಅಂತ ಹೊಡೆದ್ರೆ ಈ ಥರ ಓಪನ್ ಆಗ್ತದೆ ನೋಡಿ. ಈ ಥರ ಈ ಥರ ಸ್ಟಿಕ್ಕರ್ಗಳು ಬರ್ತವೆ. ನಿಮಗೆ ನಿಮಗೆ ಇಷ್ಟವಾದಂಥ ಸ್ಟಿಕ್ಕರ್ಗಳನ್ನ ಹಾಕಬೋದು. ಅಥವಾ ನಾನು ಇಲ್ಲಿಗೆ ಯೂಟ್ಯೂಬ್ ಚಾನಲ್ ಸಿಂಬಲ್, ಯೂಟ್ಯೂಬ್ದು ಒಂದು ಸಿಂಬಲ್ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಯೂಟ್ಯೂಬ್ ಸಿಂಬಲ್ ಅಂತ ಹೊಡಿತೀನಿ. ಓಕೆ, ಯೂಟ್ಯೂಬ್ ಸಿಂಬಲ್ ಅಂತ ನಾನು ಹೊಡೆದ ತಕ್ಷಣ ಈ ಥರ ತುಂಬ ಇವು ಬರ್ತವೆ. ಅದರಲ್ಲಿ ನಿಮ್ಗೆ ಇಷ್ಟವಾದಂಥ ಒಂದು ಫೋಟೋಗಳನ್ನ ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ನನಗೆ ಈ ಒಂದು ಇಮೇಜ್ ಇಷ್ಟ ಆಯಿತು. ಸೊ ನಾನು ಹಾಗಾಗಿ ಈ ಒಂದು ಇಮೇಜನ್ನು ನಾನು ಡೌನ್ಲೋಡ್ ಮಾಡ್ಕೊಂಡೆ. ಡೌನ್ಲೋಡ್ ಮಾಡ್ಕೊಂಡ ನಂತರ ಇದರಿಂದ ಇದ್ರದ್ದು ಒಂದು ಬ್ಯಾಕ್ಗ್ರೌಂಡನ್ನ ನಾವು ರಿಮೂವ್ ಮಾಡಬೇಕು. ಆ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡೋದು ಹೆಂಗೆ ಅಂತಂದರೆ ಸಿಂಪಲ್, ಅದಕ್ಕೊಂದು ಎಕ್ಸ್ಟ್ರಾ ಒಂದು ಆ್ಯಪ್ ಇದೆ ಫ್ರೆಂಡ್ಸ್. ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಪ್ಲೇಸ್ಟೋರ್ಗೆ ಹೋಗಿ ಸರ್ಚ್ ಮೇಲೆ ಹೋಗಿ ಇಲ್ಲಿ simple background B background ಎರೇ remover ಅಂತ ಬರ್ತದೆ ನೋಡಿ. ಬ್ಯಾಕ್ಗ್ರೌಂಡ್ ಎರೇಸರ್ ಅಂತ ಇದೆ, ಬ್ಯಾಕ್ಗ್ರೌಂಡ್ ರಿಮೂವರ್ ಆ್ಯಪ್ ಅಂತ ಇದ್ದಾರೆ. ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡಿಕೊಂಡ್ರೆ ನೋಡಿ ಇಲ್ಲಿ ಫ್ರೆಂಡ್ಸ್ ಇದಾದರೂ ಇದೆ, ಅಥವಾ ಇಲ್ಲಿ ಕೆಳಗಡೆ ಬ್ಯಾಕ್ಗ್ರೌಂಡ್ ರಿಮೂವರ್ ಅಂತ ಇದೆಯಲ್ಲ, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇವೆರಡರಲ್ಲಿ ಯಾವುದಾದ್ರು ಒಂದು ಡೌನ್ಲೋಡ್ ಮಾಡ್ಕೊಂಡ ನಂತರ ಸಿಂಪಲ್ ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಆ ಒಂದು ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ನೋಡಿ, ರಿಮೂವ್ ಬಿ ಜಿ ಅಂತ ಇದೆ, ನಾನು ಅದನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಓಕೆ, ಅದು ಓಪನ್ ಆಗ್ತಾಯಿದೆ, ಒಂದು ನಿಮಿಷ ಫ್ರೆಂಡ್ಸ್. ಹಾಂ, ಈ ರೀತಿಯಾಗಿ ಓಪನ್ ಆದ ನಂತರ ನೀವು ಮಾಡಬೇಕಾಗಿರೋದಿಷ್ಟೇ ಸಿಂಪಲ್. ಇಲ್ಲಿ ಅಪ್ಲೋಡ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿ, ಅಲೋ ಕೊಡಿ. ನಂತರ ಇಲ್ಲಿ ನಿಮ್ಮ ಗ್ಯಾಲರಿ ಕೇಳುತ್ತೆ, ಗ್ಯಾಲರಿ ಕೊಟ್ಬಿಡಿ. ಗ್ಯಾಲರಿ ಕೊಟ್ಟ ನಂತರ ನಾವೀಗ ಏನು ಡೌನ್ಲೋಡ್ ಮಾಡ್ಕೊಂಡು ಆ ಒಂದು ಇಮೇಜ್ನ ನಾವಿಲ್ಲಿ ಕೊಡೋಣ ಫ್ರೆಂಡ್ಸ್. ಈ ಇಮೇಜನ್ನು ಕೊಟ್ಟೆ, ಅಪ್ಲೋಡ್ ಕೊಟ್ಟ ನಂತರ ಈ ನೀವು ನೋಡ್ತಿರ್ಬೋದು ಅದು ಬ್ಯಾಕ್ಗ್ರೌಂಡು ಆಟೋಮೆಟಿಕ್ಕಾಗಿ ಅದರೊಳಗೆ ಬ್ಯಾಕ್ಗ್ರೌಂಡ್ ರಿಮೂವ್ ಆಗ್ತಿದೆ. ಓಕೆ, ಬ್ಯಾಕ್ಗ್ರೌಂಡು ಈಗ ರಿಮೂವ್ ಆಗಿದೆ ಫ್ರೆಂಡ್ಸ್. ಈ ಬ್ಯಾಕ್ಗ್ರೌಂಡ್ ರಿಮೂವ್ ಆದ ನಂತರ ಇಲ್ಲಿ ಕೆಳಗಡೆ ಡೌನ್ಲೋಡ್ ಅಂತಿದೆ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಮೂಲಿ ಫ್ರೀ ಅಂತ ಇದೆಯಲ್ಲ, ಅದು ಫ್ರೀ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಡೌನ್ಲೋಡ್ ಆಗಿದೆ ಫ್ರೆಂಡ್ಸ್. ಈಗ ಫುಲ್ ಬ್ಯಾಕ್ ಬಂದು ಮಾಮೂಲಿ ನೀವು ಏನು ಪಿಕ್ಸೆಲ್ ಲ್ಯಾಬ್ ಹೋಗಿದ್ರೆ ಪಿಕ್ಸೆಲ್ ಲ್ಯಾಬ್ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಓಪನ್ ಮಾಡ್ಕೊಂಡ ನಂತರ ಫ್ರೆಂಡ್ಸ್ ಇಲ್ಲಿ ಸಿಂಪಲ್ ಇಂಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಇಂಪೋರ್ಟಿಗೆ ಬಂದ ನಂತರ ಇಲ್ಲಿ ನೀವು ಏನು ರಿಮೂವ್ ಮಾಡಿರ್ತೀರ ಬ್ಯಾಕ್ಗ್ರೌಂಡ್ ಫೋಟೋನ ಓಪನ್ ಮಾಡ್ಕೊಳ್ಳಿ. ರೈಟ್ ಮೇಲೆ ಕ್ಲಿಕ್ ಮಾಡಿ ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಸಿಂಪಲಾಗಿ ಅಡ್ಜಸ್ಟ್ ಮಾಡಿಕೊಂಡು ನಿಮ್ಗೆ ಎಷ್ಟಕ್ಕೆ ಬೇಕು ಅಷ್ಟನ್ನು ಅಡ್ಜಸ್ಟ್ ಮಾಡ್ಕೊಂಡು ಇಲ್ಲಿ ಕೊಟ್ಕೊಳ್ಳಿ ಫ್ರೆಂಡ್ಸ್. ಇದನ್ನ ತೋರಿಸ್ತಿರೋ ಜಸ್ಟ್ ಸಿಂಪಲಾಗಿ ಅಷ್ಟೇ ಫ್ರೆಂಡ್ಸ್, ನಾನು ಅಷ್ಟು ಡೀಪಾಗಿ ಏನು ತೋರಿಸ್ತಿಲ್ಲ ಫ್ರೆಂಡ್ಸ್. ಇದನ್ನು ಸಿಂಪಲಾಗಿ ತೋರಿಸ್ತೀನಿ ಯಾವ ರೀತಿ ಎಡಿಟ್ ಮಾಡೋದು ಅಂತ. ನೋಡಿ, how to make thumbnail ಅಂದಮೇಲೆ ಇಲ್ಲಿ ಒಂದು ಯೂಟ್ಯೂಬು ಒಂದು ಸಿಂಬಲ್ನ ಹಾಕಿದ್ದೀನಿ ಫ್ರೆಂಡ್ಸ್. ನಂತರ ಈ ಕಡೆಗೆ ನಿಮ್ಮ ನಿಮ್ದು ಯಾವ್ದಾದ್ರು ಒಂದು ಫೋಟೋನ ಅಪ್ಲೋಡ್ ಮಾಡ್ಕೋಬೇಕು ನೀವು ಅಂತಂದರೆ ಸಿಂಪಲ್ ಸೇಮ್ ಇಮೇಜ್ಗೆ ಹೋಗ್ತೀರಾ. ಇಮೇಜ್ಗೆ ಹೋದ ನಂತರ ಓಕೆ, ನಾನು ನನ್ನ ಒಂದು ಇಮೇಜ್ನ ಓಪನ್ ಮಾಡ್ಕೊತೀನಿ ಫ್ರೆಂಡ್ಸ್. ಇಮೇಜ್ಗೆ ಹೋದ ನಂತರ ನಿಮ್ಗೆ ಇಷ್ಟ ಬಂದಿದ್ದು ಒಂದು ಇಮೇಜ್ನ ನೀವು ಆ್ಯಡ್ ಮಾಡ್ಕೋಬೋದು ಫ್ರೆಂಡ್ಸ್, ಸಿಂಪಲ್ಲಾಗಿ. ಓಕೆ, ನಾನು ಈ ಒಂದು ಇಮೇಜ್ನ ಒಂದು ನಿಮಿಷ. ಓಕೆ ಫ್ರೆಂಡ್ಸ್, ಸಿಂಪಲ್ಲಾಗಿ ನೀವು ಈ ರೀತಿ ಒಂದು ಏನೋ ನಿಮ್ಮ ಒಂದು ನಿಮ್ಗೆ ಇಷ್ಟ ಬಂದಿದ್ದ ಇಮೇಜ್ಗಳನ್ನ ನೀವು ಇಲ್ಲಿ ಆ್ಯಡ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಈ ಒಂದು ಇಮೇಜ್ನ ಆ್ಯಡ್ ಮಾಡ್ಕೋತೀನಿ ಫ್ರೆಂಡ್ಸ್. ಸಿಂಪಲ್ಲಾಗಿ ಇದನ್ನು ಹಿಂಗೆ ಕಟ್ ಮಾಡ್ತೀನಿ. ನನಗೆ ಇಷ್ಟು ಮಾತ್ರ ಬೇಕು, ಇಷ್ಟನ್ನು ಇಮೇಜ್ ಆ್ಯಡ್ ಮಾಡ್ಕೋತೀನಿ. ಸೇಮ್ ರೈಟ್ ಕೊಡ್ತೀನಿ. ಇಲ್ಲಿಗೆ ನಿಮಗೆ ಇಮೇಜ್ ಬೇಕು ಅಂದರೆ ಇಮೇಜ್ನ ಆ್ಯಡ್ ಮಾಡ್ಕೋಬೋದು ಫ್ರೆಂಡ್ಸ್ ಈ ರೀತಿಯಾಗಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಇಮೇಜ್ನ ಆ್ಯಡ್ ಮಾಡ್ಕೊಂಡೆ. ಈ ರೀತಿಯಾಗಿ how to make YouTube thumb thumbnail ಅನ್ನೋದನ್ನು ನಾನು ಇಲ್ಲಿ ಒಂದು thumbnail ಕ್ರಿಯೇಟ್ ಮಾಡಿದ್ದೀನಿ. ಸಿಂಪಲಾಗಿ ನೀವು ಆ್ಯಡ್ ಮಾಡ್ಕೊಂಡಿರೋದು ಫ್ರೆಂಡ್ಸ್ ಇದು. ಇದಾದ ನಂತರ ಇಲ್ಲಿಗೆ ನೀವು ಆ್ಯರೋ ಗೀರೋ ಆ್ಯರೋ ಮಾರ್ಕು ಇವೆಲ್ಲ ಹಾಕಬೇಕು ಅಂದರೆ ಸಿಂಪಲ್ ನೀವು ಸ್ಟಿಕ್ಕರ್ ಮಾಮೂಲಿ ಸೇಮ್ ಇಲ್ಲಿ ಸ್ಟಿಕ್ಕರ್ ಮೇಲೆ ಕ್ಲಿಕ್ ಮಾಡಿ ನೋಡಿ, ಇಲ್ಲಿ ಸ್ಟಿಕ್ಕರ್ಸ್ ಅಂತ ಬರುತ್ತೆ. ಅದನ್ನು ಇಲ್ಲಿ ಸ್ಕ್ರಾಲ್ ಮಾಡಿದ್ರೆ ನಿಮ್ಗೆ ಯಾವ ಥರ ಸ್ಟಿಕ್ಕರ್ಸ್ ಬೇಕೋ ಎಲ್ಲ ಸ್ಟಿಕ್ಕರ್ಸ್ ಬರುತ್ತೆ ಫ್ರೆಂಡ್ಸ್ ಇಲ್ಲಿ. ಅದನ್ನು ಸ್ಟಿಕ್ಕರ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡ್ಕೊಂಡು ಹಾಕ್ಬೋದು ಫ್ರೆಂಡ್ಸ್, ಏನು ತೊಂದರೆ ಇಲ್ಲ. ಓಕೆ, ನಂತರ ಇಮ ಇಮೇಜ್ ಮೇಲೆ ಬರ್ತೀನಿ ನಾನು. ನಿಮ್ಗೆ ಯಾವ್ದಾದ್ರು ಇಮೇಜ್ಗಳು ಬೇಕು ಅಂದರೆ ಇಮೇಜ್ಗಳು ಬೇಕು ಅಂದರೆ ಈ ಥರ ಸೆಟ್ ಮಾಡ್ಕೊಳ್ಳೋದು, ಈ ಥರ ಇಮೇಜ್ಗಳನ್ನ ಸೆಟ್ ಮಾಡ್ಕೋಬೋದು ಫ್ರೆಂಡ್ಸ್. ಇದನ್ನು ಇದನ್ನು ನೀವು ಬೇಕಾದ್ರೆ ಇನ್ನೂ ವೆರೈಟಿ ವೆರೈಟಿಯಾಗಿ ಸ್ಟಿಕ್ಕರ್ಗಳನ್ನ ಹಾಕೋಬೋದು. ವೆರೈಟಿ ವೆರೈಟಿಯಾಗಿ ಈ ಥರ ಎಲ್ಲ ಸ್ಟಿಕ್ಕರ್ ಹಾಕೋಬೋದು ಫ್ರೆಂಡ್ಸ್. ಈ ರೀತಿ ಹಾಕಿ ನೀವು ಒಂದು ಏನು ಅಟ್ರಾಕ್ಟಿವ್ ಆಗಿ ಒಂದು ಯೂಟ್ಯೂಬ್ ಚಾನಲ್ thumbnail ನೀವು ಈ ಥರ ಮಾಡ್ಕೋಬೋದು ಫ್ರೆಂಡ್ಸ್. thumbnail ಈ ಥರ ಎಲ್ಲ ಮಾಡ್ಕೊಡೋದ ನಂತರ ನೀವು ಮಾಡಬೇಕಾಗಿರೋದು ಇಷ್ಟೇ ಸಿಂಪಲ್. ಇದನ್ನು ಸೇವ್ ಮಾಡೋದು ಹೇಗೆ ಅಂತ ಅಂದರೆ ಸಿಂಪಲ್ ಇಲ್ಲಿ ಮೇಲ್ಗಡೆ ಏನು ಇಲ್ಲಿ ಈ ಪ್ಲಸ್ ಐಕನ್ ಪಕ್ಕ ಒಂದು ಆಪ್ಷನ್ ಕಾಣ್ತಿದೆ, ಇದನ್ನು ಕ್ಲಿಕ್ ಮಾಡಿದ್ರೆ ಸೇವ್ ಆ್ಯಸ್ ಪ್ರಾಜೆಕ್ಟ್ ಅಂತ ಐತೆ, ಸೇವ್ ಆ್ಯಸ್ ಇಮೇಜ್ ಅಂತ ಐತೆ. ನೀವು ಸೇವ್ ಆ್ಯಸ್ ಇಮೇಜನ್ನು ಕ್ಲಿಕ್ ಮಾಡಿದ್ರೆ ಸಾಕು, ಈ ಒಂದು ಇಮೇಜ್ ಈ ರೀತಿಯಾಗಿ ಸೇವ್ ಆಗುತ್ತೆ ಫ್ರೆಂಡ್ಸ್. ಆ ರೀತಿಯಾಗಿ ಸೇವ್ ಆದ ನಂತರ ಅದು ನಿಮಗೆ ಅದು ನಿಮ್ಮ ಒಂದು ಗ್ಯಾಲರಿಗೆ ಬಂದು ಸೆಟ್ಟಾಗಿ ಕೂತಿರುತ್ತೆ ಫ್ರೆಂಡ್ಸ್. ಅದನ್ನು ನೀವು ಆಮೇಲೆ ನಿಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ಗೆ video ಅಪ್ಲೋಡ್ ಆದಮೇಲೆ ಅದನ್ನು ಅಪ್ಲೋಡ್ ಮಾಡ್ಬೋದು ಫ್ರೆಂಡ್ಸ್. ನೋಡೋದ್ರಲ್ಲ ಈ ರೀತಿಯಾಗಿ ಒಂದು YouTube thumbnail ಸಿಂಪಲಾಗಿ ಯಾವ ರೀತಿ ಎಡಿಟ್ ಮಾಡೋದು ಅನ್ನೋದ್ರ ಬಗ್ಗೆ ಹೇಳ್ಕೊಟ್ಟಿದ್ದೀನಿ. ಇದೇ ಥರ ಒಂದು ಇನ್ನೂ ಡೀಪಾಗಿ ಚೆನ್ನಾಗಿ ಎಡಿಟ್ ಮಾಡಬೇಕು ಅನ್ನೋ ಒಂದು video ಬೇಕು ಅಂತಂದಿದ್ರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ.